ಹೋಳಿಗೆ ಮಾಡುವ ವಿಧಾನ. ಮೊದಲನೇದಾಗಿ ನೀರನ್ನು ಒಂದು ಪಾತ್ರೆಗೆ ಹಾಕಿ ಅದನ್ನು ಬಿಸಿಯಾಗೋದಕ್ಕೆ ಇಡಿ. ನಂತರ ಮೈದಾ ಹಿಟ್ಟು ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಚಿರೋಟಿ ರವೆ, ಸ್ವಲ್ಪ ಆಯಿಲ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಕಲಸಿ, ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಬಾರ್ದು, ಅದಕ್ಕಿಂತ ಸ್ವಲ್ಪ ಸ್ಮೂತಾಗಿರಬೇಕು. ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕಿಬಿಟ್ಟು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಸ್ವಲ್ಪ ಬೇಳೆ, ಒಂದು ಅರ್ಧ ಕೆಜಿ ಆಗುವಷ್ಟು ಬೇಳೆ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳ್ಕೊಳ್ಳಿ. ಬೇಳೆನ ತೊಳೆದ್ಬಿಟ್ಟು ಆಗಲೇ ಬಿಸಿಯಾಗೋಕ್ಕಿಟ್ಟಿದ್ವಲ್ಲ ಆ ನೀರು ಸ್ವಲ್ಪ ತುಂಬ ಕುದಿ ಬಂದಮೇಲೆ ಅದಕ್ಕೆ ಆ ಬೇಳೆನ ಹಾಕಿಬಿಟ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿ ಅದು ಯಾವ ಥರ ಯಾವಾಗ ತೆಗಿಬೇಕಂದ್ರೆ ಅದು ಕುದೀತಾ ಇರಬೇಕು. ಫುಲ್ ಕುದ್ದ ಮೇಲೆ ಅದಕ್ಕೆ ನಾವು ತೊಗೊಂಡಿದ್ವಲ್ಲ ಬೇಳೆ ಅರ್ಧದಷ್ಟು ಬೆಲ್ಲ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವೀಟ್ ಆದ್ರೂ ಸ್ವಲ್ಪ ಉಪ್ಪು ಹಾಕಬೇಕು. ಆಮೇಲೆ ಶುಂಠಿ ಪೌಡರ್, ಒಣ ಶುಂಠಿ ಪುಡಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಆರಬಾರ್ದು, ಸ್ವಲ್ಪ ಬಿಸಿ ಇರಬೇಕಾದ್ರೇ ಮಿಕ್ಸಿಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ. ಅಂದರೆ ಅದು ತರಿ ತರಿ ಇರಬಾರ್ದು, ತುಂಬ ಸ್ಮೂತಾಗಿ ನಾನೀಗ ಮಾಡಿದ್ದೀವಲ್ಲ ಈ ಥರ ಗ್ರೈಂಡ್ ಮಾಡ್ಕೋಬೇಕು. ಇಷ್ಟು ಈ ಇದು ಬರೋವರೆಗೂ, ಹದ ಬರೋವರೆಗೂ ಗ್ರೈಂಡ್ ಮಾಡಿಕೊಂಡು ಹಿಟ್ಟು, ರಾಗಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಯಾವ ಹಿಟ್ಟಾದರೂ ತೊಗೋಬೋದು. ಆ ಹಿಟ್ಟನ್ನು ಬಳಸಿಬಿಟ್ಟು ನಾವು ಕಲಸಿಟ್ಟಿದ್ವಲ್ಲ ಆ ಹಿಟ್ಟೊಳಗೆ ಆ ಹೂರಣನ ತುಂಬಬೇಕು, ಫಿಲ್ ಮಾಡಬೇಕು. ತುಂಬಿಬಿಟ್ಟು ಚಪಾತಿ ಅದು ಉಜ್ತೀವಲ್ಲ ಆ ಥರನೇ, ಆದರೆ ಅಷ್ಟು ಒತ್ತಿ ಪ್ರೆಸ್ ಮಾಡಬಾರ್ದು, ಹಗುರವಾಗಿ ಉಜ್ಕೋಬೇಕು. ಉಜ್ಜಿಬಿಟ್ಟು ಆ ತವಾ ಮೇಲೆ ಎಣ್ಣೆ ಹಾಕಿ ಆ ಹೋಳಿಗೆನ ಉಜ್ಜಿರ್ತೀವಲ್ಲ ಹಾಕಿಬಿಟ್ಟು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ರೆ ಹೋಳಿಗೆ ಊಟ ಮಾಡೋದಕ್ಕೆ ರೆಡಿ.